ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ್, ನಮಗೊಂದು ಇನೋವಾ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ದಾರಲ್ಲ ಸೇಲ್ಗಿದೆ ಅಂತ.
ಹೌದು.
ಓಕೆ, ಇನೋವಾದಲ್ಲಿ ಯಾವ್ದು ಐತ್ರಿ ಸರ್ ಕಾರ್ದಿದು?
ಅದು two thousand fourteen V version top end.
Okay, ಎರಡು ಸಾವಿರದ ಹದಿನಾಲ್ಕು ಮಾಡಲು ವಿ ವರ್ಷನು.
ಹ್ಞೂ.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
Third owner.
Okay, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹ್ಞೂ.
ಓಕೆ, ರನ್ನಿಂಗಲ್ಲಿ ಎಷ್ಟಾಗಿತ್ತು ಸರ್ ಕಿಲೋಮೀಟ್ರ್ ಓಡಿರೋದು?
One lac thirty thousand.
ಒಂದು ಲಕ್ಷದ ಮೂವತ್ತು ಸಾವಿರ ಓಡಿದೆಯಾ?
ಹೌದು.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇದೆ? ಫ್ರಂಟು, ಬ್ಯಾಕ್ ಸೈಡು, ಸ್ಟೇಪ್ನಿ ಐದು ಟೈರ್ವೆ?
ಎಲ್ಲ ಹೊಸ ಟೈರು, ಬ್ರಿಸ್ಟನ್ನು.
ಓಕೆ.
ಹ್ಞೂ.
ಹೊಸ ಹಾಕ್ಸಿದ್ದೀರಾ?
ಹ್ಞೂ.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಎಲ್ಲ ಒರ್ಜಿನಾಲಿಟಿ, ಶೋರೂಮಿಂದ ಹೆಂಗೆ ಬಂದಿತ್ತು ಹಂಗೆ ಇದೆ.
ಹೌದಾ?
ಹ್ಞೂ.
ಓಕೆ ಸರ್, ನಿಮ್ಮ ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಈ ಥರ ಏನಿಲ್ಲ?
ಏ ಇಲ್ಲ, ಒರ್ಜಿನಲ್ ಏನಿದೆ ಹಂಗೆ ಇದೆ.
ಹಾಂ.
ಸರ್ವಿಸ್ ಆಗಿದೆ ಈಗ, ಶೋರೂಮ್ ರೆಕಾರ್ಡ್ ಇದೆ, ಶೋರೂಮ್ ಮೇಂಟೆನೆನ್ಸು.
ಓಕೆ.
ಹಿಸ್ಟ್ರಿ ಸಿಗುತ್ತೆ.
ಓಕೆ, ಗಾಡಿಗೆ ಸಂಪೂ ಗಾಡಿಗೆ ಸಂಪೂರ್ಣವಾಗಿ ಶೋರೂಮ್ ಮೇಂಟೈನೇ ಮಾಡಿದ್ದೀರಾ, ಕಡೆಕೆಲ್ಲಿ ಬೇರೆ ಆಚೆ ಮಾಡಿಲ್ಲ?
ಪ್ರೀಮಿಯಮ್ ಗಾಡಿ. ಇಲ್ಲ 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 ಇಲ್ಲ, ಶೋರೂಮ್ ಟ್ರ್ಯಾಕು, ಶೋರೂಮಲ್ಲೇ ಕರ್ಕೊಂಡೋಗಿ ಅಲ್ಲೇ ಕೊಡಿಸ್ತೀನಿ.
ಹೌದಾ?
ಹ್ಞೂ, ಶೋರೂಮಲ್ಲೇ ಸರ್ವೀಸು ಆಗಿದೆ ಈಗ last service, insurance fresh insurance ಇದೆ.
ಓಕೆ, ಎಲ್ಲಿ ತನಕ ಇದೆ ಸರ್ ಇನ್ಸೂರೆನ್ಸ್ ಪ್ರೆಸೆಂಟ್ ರನ್ನಿಂಗು?
ಅದು ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ವರೆಗೂ ಇದೆ.
ಎರಡು ಸಾವಿರದ ಇಪ್ಪತ್ತಾರು ತನಕ ಇದೆಯಾ?
ಹ್ಞೂ.
ಓಕೆ ಸರ್, ಗಾಡಿಗೆ ಒಳಗೆ ಇಂಟೀರಿಯರ್ ಎಲ್ಲ ನಿಮ್ಮ ಗಾಡಿ ಫ್ಯೂಚರ್ಗೆ ಏನೇನು ಬರುತ್ತೆ ಸರ್?
ಎಲ್ಲ A B S, air bag, A C, power steering, power window.
ಹಾಂ. okay Okay, ಮಾಮೂಲಿ power steering, power window, A C work, music system, central lock, air bag.
ಹಾಂ. ಎಲ್ಲ. ಇನೋವಾ ಅಂದರೆ ಗೊತ್ತಲ್ಲ ಎಲ್ಲ.
ಹಾಂ, ಅದೇ ಎಲ್ಲ ಫೀಚರ್ಸ್ ಅಂದರೆ ಅಂದರೆ ಎಲ್ಲ ವರ್ಕಲ್ಲೇ ಇರೋದು ಇವಾಗ.
ಲಕ್ಸುರಿ. ಹಾಂ, ಗಾಡಿ ಈಗ ಶೋರೂಮಲ್ಲಿ ರೀಸೆಂಟಾಗಿ ಸರ್ವಿಸ್ ಆಗಿದೆ, ಅದು ಎಲ್ಲ ಬಿಲ್ಗೆ ಬಿಲ್ಸ್ ಇದೆ, ಎಲ್ಲನೂ ರೆಕಾರ್ಡ್ಸ್ ಇದೆ.
ಹೌದಾ?
ಹಾಂ.
ಓಕೆ ಸರ್, ನಿಮ್ಮ ಕೈಯಲ್ಲಿ ಮೈಲೇಜಲ್ಲಿ ಏನು ಬರ್ಬೋದು ಸರ್?
ಮೈಲೇಜು ಹೈವೇನಲ್ಲಿ ಒಂದು ತರ್ಟೀನ್ ಬರುತ್ತೆ, ತರ್ಟೀನ್ ಫೋರ್ಟೀನು.
ಹ್ಞೂ ಹ್ಞೂ
ಹಾಂ, ಸಿಟಿನಲ್ಲಿ ಒಂದು ಹನ್ನೊಂದು ಆ ಥರ ಬರುತ್ತೆ.
ಓಕೆ ಸರ್, ರೇಟ್ ಏನು ಹೇಳ್ತಾ ಇದ್ದೀರಾ?
ಹ್ಞೂ ಅದು ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ನಾನು ಕೋಟ್ ಮಾಡ್ತಾ ಇರೋದು.
ಓಕೆ, ಎರಡು ಸಾವಿರದ ಹದಿನಾಲ್ಕು ಮಾಡಲ್, ನೀವು ತರಡು ತೊಗೊಳೋರು ನಾಲ್ಕನೇವ್ರು ಹಾಕ್ತಾರೆ. ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ನೀವು ರೇಟ್ ಹೇಳ್ತಾ ಇದ್ದೀರಾ ಗಾಡಿಗೆ.
ಹ್ಞೂ ಹ್ಞೂ ಹೌದು ಹೌದು.
ಓಕೆ, ನೆಗೆಷಿಬಲ್ ಏನಿರುತ್ತೆ ಸರ್?
ಸೊ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ, ಜಾಸ್ತಿ ಏನಿರಲ್ಲ. ನೋಡೋಣ, ಯಾರು ಇಂಟ್ರೆಸ್ಟ್ ಇರೋರು ಬಂದರೆ
ಹಾಂ.
ಹೆಚ್ಚು ಕಮ್ಮಿ ಮಾಡಿಕೊಟ್ಬಿಡ್ತೀನಿ.
ಓಕೆ, ಲೈಟ್ಲಿಗೆ ಅಂದರೆ ಒಂದು ಏನು ರೇಟ್ ಮಾಡಿಕೊಡ್ತೀರಾ?
ಲಾಸ್ಟ್ ಒಂದು ಹನ್ನೊಂದು ಅರವತ್ತು ನೋಡೋಣ, ಬಂದರೆ ನೋಡೋಣ. ಇಂಟ್ರೆಸ್ಟ್ ಆಗಿದ್ದೆ ಗೊತ್ತಾಗಲ್ವಲ್ಲ ಅವ್ರು ವ್ಯಾಪಾರ ಮಾಡೋದು ಏನು ಅಂತ ನೋಡ್ಕೊಂಡು ಮಾಡೋಣ.
ಹ್ಞೂ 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 ಓಕೆ, ಹತ್ತಿರ ಬಂದರೆ ನೋಡಿಕೊಡ್ತೀರಾ ಆದಷ್ಟು?
ಹಾಂ ಹ್ಞೂ ಅವ್ರಿಗೆ ಫಸ್ಟ್ ಗಾಡಿ ಇಷ್ಟ ಆಗಬೇಕಲ್ಲ, ಗಾಡಿ ಇಷ್ಟ ಆಗಿ ಅವ್ರಿಗೆ ಓಕೆ ಅಂದರೆ ಏನೋ ಹೆಚ್ಚು ಕಮ್ಮಿ ಬಿಡಪ್ಪ ಇಷ್ಟಪಟ್ಟಿದ್ದಾರೆ ಅಂತ ಕೊಡ್ಬೋದು ಆ ಥರ.
ಓಕೆ ಸರ್, ಇದೇನು ಹೌದು. ಹ್ಞೂ ಹ್ಞೂ ಕರೆಕ್ಟು.
ತುಂಬಾ ಆಗಲ್ಲ, ನೋಡೋಣ ಏನಾಗುತ್ತೆ, ಅವರು ಪಾರ್ಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಓಕೆ ಸರ್, ಇವಾಗ ಗಾಡಿ ಲೋನಲ್ಲಿ ಇರೋದಾ, ಫುಲ್ ಕ್ಯಾಶಲ್ಲಿ ಇರೋದಾ?
ಕ್ಯಾಶ್ ಕ್ಯಾಶ್, ಯಾವ ಲೋನ್ ಇಲ್ಲ.
ಓಕೆ, ಏನು ಲೋನ್ ಕೂಡ ಅವೈಲೇಬಲ್ ಆಗುತ್ತಾ ಹೇಗೆ?
ಹಾಂ, ಲೋನ್ ಆಗುತ್ತೆ. ಒಂದು ಎಂಬತ್ತು ಏಯ್ಟಿ ಪರ್ಸೆಂಟ್ ಸಿಬಿಲ್ ಇದ್ದರೆ ಏಯ್ಟಿ ಪರ್ಸೆಂಟ್ವರೆಗೂ ಲೋನ್ ಆಗುತ್ತೆ. ಎಂಟು ಒಂಬತ್ತು ಲಕ್ಷ ಲೋನೇ ಆಗುತ್ತೆ.
ಓಕೆ.
ಇನ್ನೊಂದು ಮೂರು ಲಕ್ಷ ಕ್ಯಾಶ್ ಇದ್ದರೆ ಸಾಕು, ಕಾರ್ ತೊಗೊಂಡು ಹೋಗ್ಬೋದು.
ಓಕೆ, ಏನು ಲೋನ್ ಅವೈಲೇಬಲ್ ಕೂಡ ನೀವೇ ಮಾಡಿಕೊಡ್ತೀರಾ ಹೇಗೆ?
ನಾನೇ ನಾನೇ ಮಾಡಿಸ್ಕೊಡ್ತೀನಿ, ಬೇಕು ಅಂದರೆ ನಾವೇ ಮಾಡಿಸ್ಕೊಡ್ತೀವಿ ಇಲ್ಲಿ ಗೊತ್ತಿರೋ ಕಡೆ.
ಹೌದಾ?
ಹ್ಞೂ.
ಓಕೆ, ಒಟ್ಟಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಲೋನಲ್ಲಿ ಕೊಟ್ಟರು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ, ಫುಲ್ ಕ್ಯಾಶಿಗೂ ಕೊಟ್ಟರು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಗಾಡಿ?
ಈಗ ನೋಡೋಣ ಅದು ಹೆಂಗಾಗುತ್ತೆ, ಅವ್ರು ಬರಲಿ, ಇಂಟ್ರೆಸ್ಟ್ ಇದ್ದು ಏನೋ ಮಾತಾಡೋ ಅವ್ರ ಮೇಲೆ ತೊಗೊಳೋರ ಮೇಲೆ ನಿಂತಿರುತ್ತಲ್ಲ ಅದೆಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಓಕೆ. ಇದು ಗಾಡಿ ಇರುವಂಥ Location ತಮ್ಮದು?
ಬೆಂಗಳೂರು ಮಹಾಲಕ್ಷ್ಮಿ ಲೇಔಟು.
ಹೌದಾ? ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಇದು ಮಾಡಿ.
ಹಾಂ ಸರಿ ಸರ್, ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ನೋಡೋಣ, ಏನು ಇಂಟ್ರೆಸ್ಟ್ ಇರೋರು ಬಂದರೆ ಏನು ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ನೋಡೋಣ.
ಹಾಂ, okay sir, thank you.
Thanks.